ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯಿಂದ ಅಸ್ಪೃಶ್ಯತೆ ವಿರೋಧಿಸಿ ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಚಿತ್ರದುರ್ಗದ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಬಾಗೂರು ಗ್ರಾಮದ ಚನ್ನಕೇಶವ ದೇವಸ್ಥಾನದಲ್ಲಿ ಕುರುಬ ಸಮಾಜದ ಕನಕ ಗುರುಪೀಠದ ಈಶ್ವರಾನಂದ ಸ್ವಾಮೀಜಿ ಅವರಿಗೆ ದೇವಸ್ಥಾನ ಪ್ರವೇಶ ನಿರಾಕರಣೆ ಹಿನ್ನೆಲೆ ಜಿಲ್ಲಾಧ್ಯಕ್ಷ ಕಾಶಿನಾಥ್ ನಾಟೇಕರ್ ಮಾತನಾಡಿ, ಕುರುಬ ಸಮಾಜದ ಕನಕ ಗುರುಪೀಠದ ಈಶ್ವರಾನಂದ ಸ್ವಾಮೀಜಿ ಅವರಿಗೆ ಹೊಸದುರ್ಗ ತಾಲೂಕಿನ ಬಾಗೂರ್ ಗ್ರಾಮದ ಚನ್ನಕೇಶವ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು ಅಸ್ಪೃಶ್ಯತೆ ಆಚರಿಸಿದ್ದು ಖಂಡನೀಯ ವಿಷಯ ಹಾಗೂ ಈ ಕೂಡಲೇ ಗೃಹ ಸಚಿವರು ಅರ್ಚಕರ ಮೇಲೆ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕಾಶಿನಾಥ್ ನಾಟೇಕರ್, ಮೌನೇಶ್ ನಾಟೇಕರ್, ಹನುಮಂತ್ ನಾಯಕ್, ಮಲ್ಲಿಕಾರ್ಜುನ್ ಕುಮನೂರ್, ಸಾಬಣ್ಣ ನಾಟೇಕಾರ್ ಸೇರಿದಂತೆ ಇನ್ನಿತರರು ಹೋರಾಟದಲ್ಲಿ ಉಪಸ್ಥಿತರಿದ್ದರು. Mallikarjun Mallikeri, NKS TV4 news, Yadgir.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕನಕ ಪೀಠದ ಶ್ರೀಗಳನ್ನು ಅವಮಾನ ಮಾಡಿದ ನಾಲಾಯಕ ಅರ್ಚಕರಿಗೆ, ಕನಕ ಪೀಠದ ಗುರುಗಳಿಗೆ ಅವಮಾನ ಮಾಡಿರುವಂತ ಮನುವಾದಿಗಳಿಗೆ, ಕನಕ ಪೀಠದ ಈಶ್ವರಾನಂದಪುರಿ ಸ್ವಾಮೀಜಿಗೆ ಅವಮಾನ ಮಾಡಿರುವಂತ ಭ್ರಷ್ಟ ಮನುವಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಕನಕ ಪೀಠದ ಗುರುಗಳಿಗೆ ಅವಮಾನ ಮಾಡಿರುವಂತ ಭ್ರಷ್ಟರಿಗೆ, ನಾಲಾಯಕ ಮನಸ್ಥಿತಿ ಉಳ್ಳವಂತ ಮನುವಾದಿಗಳಿಗೆ, ಈ ಕನಕ ಪೀಠದ ಈಶ್ವರಾನಂದ ಸ್ವಾಮಿಗೆ ಅವಮಾನ ಮಾಡಿರುವಂತ ಭ್ರಷ್ಟ ನಾಲಾಯಕರಿಗೆ ಅಳೆಯಲಿ ಅಳೆಯಲಿ.
ಸ್ವಾಮೀಜಿಗಳಿಗೆ ಅವರೇ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನನಗೂ ಅಸ್ಪೃಶ್ಯತೆ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದರು. ಅಂದರೆ ನಮ್ಮ ದೇಶದಲ್ಲಿ ಆಗಲಿ ನಮ್ಮ ರಾಜ್ಯದಲ್ಲಿ ಆಗಲಿ ಅಸ್ಪೃಶ್ಯತೆ ಯಾವ ಮಟ್ಟಕ್ಕಿದೆ ಅಂದರೆ ಬೀಸುವ ಗಾಳಿಯಲ್ಲಿ ಆಗಲಿ ನೀರಿನಲ್ಲಿ ಆಗಲಿ ಸೇರಿದೆಯೇನೋ ಅಂತ ಅನ್ನುವಂಥ ಒಂದು ಮನೋಭಾವನೆ ನನ್ನನ್ನು ಕಾಡ್ತಾ ಇದೆ. ಯಾಕಂತಂದರೆ ಸಾಮಾನ್ಯ ಜನರಿಗೆ ಅಥವಾ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥವ್ರಿಗೆ ಅಸ್ಪೃಶ್ಯತೆ ಕಾಡ್ತಾ ಇದೆ ಅಂತ ನಾವು ಕೇಳಿದ್ವಿ, ನೋಡಿದ್ವಿ ಮಾಧ್ಯಮದಲ್ಲಿ. ಒಂದು ಸಮಾಜದ ಒಂದು ಪೀಠದ ಸ್ವಾಮೀಜಿಗಳವರು ಅಂಥ ಒಂದು ಗುರುಗಳಿಗೆ ಒಂದು ಅಸ್ಪೃಶ್ಯತೆ ಆಗಿದೆ ಅಂತೇಳಿ ಅವರು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು ಒಂದು ಕಾರ್ಯಕ್ರಮದಲ್ಲಿ. ಇದು ತುಂಬ ನೋವಿನ ಸಂಗತಿ. ಯಾಕಂದರೆ ಇದು ಈ ಒಂದು ಮನುವಾದದ ಮನಸ್ಥಿತಿ ಉಳ್ಳಂಥ ವ್ಯಕ್ತಿಗಳು ದಿನೇ ದಿನೇ ತುಂಬ ಆಗ್ತಾ ಇದ್ದಾರೆ. ಅದಕ್ಕೆ ನಮ್ಮನ್ನು ಆಳುವ ಸರ್ಕಾರಗಳು ಇಂಥ ವಿಚಾರಗಳಲ್ಲಿ ಗಮನ ಕೊಟ್ಟು ಇಂಥ ವಿಚಾರವುಳ್ಳಂಥ ವ್ಯಕ್ತಿಗಳಾಗಲಿ ಅಥವಾ ಸಮಾಜದ ಇಲ್ಲಿ ಇರ್ತಕ್ಕಂಥ ಇಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ಸೂಕ್ತವಾದ ಕಾನೂನುಗಳನ್ನು ಜರುಗಿಸಿ ಅವರ ಮೇಲೆ ಒಂದು ಏನಂತಾರ ಒಂದು ಸೂಕ್ತವಾದಂಥ ಒಂದು ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೆ ಗುರಿಪಡಿಸಬೇಕಂತ ನಾನು ಅವರ ಒಂದು ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಏನಿಂದು ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡುವುದರ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ. ಕರ್ನಾಟಕ ಜಿಲ್ಲೆಯಲ್ಲಿ ಏನು ಚಿತ್ರದುರ್ಗ ಜಿಲ್ಲೆಯ ಕನಕಪೀಠದ ಸ್ವಾಮಿಗಳಾದ ಈಶ್ವರಾನಂದ ಸ್ವಾಮಿಗೆ ಅವಮಾನ ಮಾಡಿರುವಂಥ ಮತ್ತು ಅಸ್ಪೃಶ್ಯತೆಯನ್ನು ಏನು ಅಲ್ಲಿ ಕಂಟಿನ್ಯೂ ಆಗಿ ಹೆಂಗೆ ಯಥಾಸ್ಥಿತಿ ಅಸ್ಪೃಶ್ಯತೆಯನ್ನು ಮಾಡುವಂಥ ಇಂತಹ ನಾಲಾಯಕ್ ಮನಸ್ಥಿತಿ ಉಳ್ಳುವಂಥವರು ಈ ಕರ್ನಾಟಕದಲ್ಲಿ ಹೆಚ್ಚಾಗ್ತಾ ಇದ್ದಾರೆ. ದಯವಿಟ್ಟು ಏನು ಹಿಂದಿನ ಕಾಲದಲ್ಲಿ ಬಸವಾದಿ ಶರಣರು ಏನು 4ನೇ ಶತಮಾನದಲ್ಲಿ ಅದೇ ಕನಕದಾಸರಿಗೆ ಏನು ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಕಂಬಕ್ಕೆ ಕಟ್ಟಿ ಹೊಡೆಯುವಂಥ ಕೆಲಸ ಅವರು ಮಾಡಿದರು. ಆದರೂ ಕೂಡ ಇವತ್ತು ಕನಕದಾಸರು ಹೇಳಿದರು, ಏನು ಕುಲ ಕುಲವೆಂದು ಒಡೆದಾಡುವರಯ್ಯ, ಕುಲದ ನೆಲವನ್ನು ನೀವು ಬಲ್ಲಿರಂತ ಹೇಳಿದರು. ಅದೇ ಪೀಠದ ಗುರುಗಳಾಗಿರುವಂತಹ ಶ್ರೀ ಈಶ್ವರಾನಂದ ಸ್ವಾಮಿಯವರು ಇವತ್ತು ಯಾವುದೋ ಗುಡಿಯಲ್ಲಿ ಹೋದ್ರಂತೇಳಿ ಅವರು ಗುಡಿಯಲ್ಲಿ ಒಳಗೆ ಹೋಗಿ ಬಂದ ಮೇಲೆ ಅದನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಮಾಡ್ತಾರಂದರೆ ಇನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ ನಾವೆಲ್ಲರೂ. ಬಂಧುಗಳೇ, ಇಂಥ ಒಂದು ಸಮಾಜದ ಸ್ವಾಮಿಗಳಿಗೆ ಅವಮಾನ ಮಾಡುವಂಥದ್ದು ಇದು ಈ ನಡೆದಿದೆ. ಈ ಸುಮಾರು ಈ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗಕ್ಕೂ ಅಸ್ಪೃಶ್ಯತೆ ಇದೆ, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಆ ರೀತಿ ಆಗೋದ್ರಿಂದ ಇವತ್ತು ಎಲ್ಲ ಯಾರೇ ಅಸ್ಪೃಶ್ಯತೆಯನ್ನು ಅನುಭವಿಸ್ಕೊಂಡು ಸುಮ್ಮನೆ ಇದ್ದರೂ ಪರವಾಗಿಲ್ಲ, ಆದರೆ ನಾವೇನು ಬಸವಣ್ಣನವಾದಿಗಳು, ಬುದ್ಧನವಾದಿಗಳು, ಅಂಬೇಡ್ಕರ್ ವಾದಿಗಳಿದ್ದೀವಲ್ಲ, ಯಾವುದೇ ಸಮುದಾಯಕ್ಕೆ ಅಸ್ಪೃಶ್ಯತೆ ಕಾಡಿದ್ರೆ ನಾವು ಬಿಡೋರಲ್ಲ. ಮಕ್ಕಳೇ, ನೀವೆಲ್ಲಿದ್ದರೂ ಕೂಡ ನಾವು ಹುಡ್ಕಾಡ್ಕೊಂಡ್ ಬರೋರೆ. ನಾವು ಬಯಸ್ತಿರೋದು ಸಮಾನತೆ. ನಮಗೆ ಸಮಾನತೆ ಬೇಕಿದೆ. ನಾವು ಇಲ್ಲಿ ಯಾವ ಜಾತಿಯ ವಿರೋಧಿಗಳಲ್ಲ, ಜಾತಿಯ ಪರವಾಗಿ ಅಲ್ಲ. ಯಾವುದೇ ಜಾತಿಗೂ ಅಸ್ಪೃಶ್ಯತೆ ಕಾಡಿದರೆ ನಾವು ಅದನ್ನು ಸಹಿಸುವಂಥ ವ್ಯಕ್ತಿಗಳು ನಾವಲ್ಲ. ಮುಂದೊಂದು ದಿನ ನಿಮ್ಮಂಥವರಿಗೆ ತಕ್ಕ ಪಾಠ ಕಲಿಸುವಂಥ ಹೋರಾಟಗಳನ್ನು ನಾವು ರೂಪಿಸ್ತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ಈ ಹೋರಾಟದ ಮುಖಾಂತರ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರೇ, ಇಂಥ ಭ್ರಷ್ಟ ಮತ್ತೇನಂದ್ರೆ ಅಸ್ಪೃಶ್ಯತೆ ಆಚರಣೆ ಮಾಡುವಂಥ ನೀತಿ ನಾಲಾಯಕ್ ಸೂಳೆ ಮಕ್ಕಳಿಗೆ ಏನು ತಮ್ಮ ಇವತ್ತು ತಮ್ಮ ದಿನದಲ್ಲಿ ತಪ್ಪಿಸ್ತರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಹೋರಾಟದ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಜೈ ಭೀಮ್.
ತಮ್ಮ ಹೆಸರು?
ಕಾಶಿನಾಥ್ ನಾಟಕರ್, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು.
ಜಿಲ್ಲಾ ಸಮಿತಿ ಯಾದಗಿರಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮಾನ್ಯರೇ, ವಿಷಯ ಕುರುಬ ಸಮಾಜದ ಕನಕಪೀಠದ ಈಶ್ವರಾನಂದಪುರಿ ಸ್ವಾಮೀಜಿರವರಿಗೆ ಅಸ್ಪೃಶ್ಯತೆ ಅವಮಾನ ಮಾಡಿದ್ದು ಖಂಡಿಸಿ ತಮ್ಮ ಹತ್ರ ಮನವಿ. ಈ ಮೂಲಕ ತಮ್ಮಲ್ಲಿ ನಾವುಗಳಾದ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಯಾದಗಿರಿ ಜಿಲ್ಲಾ ಸಮಿತಿ ವತಿಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಬಾಗೂರು ಗ್ರಾಮದ ಚೆನ್ನಕೇಶವ ದೇವಸ್ಥಾನದ ಪ್ರಧಾನ ಅರ್ಚಕರು ಕುರುಬ ಸಮಾಜದ ಕನಕಪೀಠದ ಈಶ್ವರಾನಂದಪುರಿ ಸ್ವಾಮೀಜಿಯವರಿಗೆ ಅಪಮಾನ ಮಾಡಿ ಅಸ್ಪೃಶ್ಯತೆ ತೋರಿದ್ದು ಇದು ಖಂಡನೀಯ ವಿಷಯವಾಗಿದ್ದು, ಇಡೀ ರಾಜ್ಯದಲ್ಲಿರುವ ಮುಜರಾಯಿ ಇಲಾಖೆಯ ದೇವಸ್ಥಾನ ಮತ್ತು ಖಾಸಗಿ ದೇವಸ್ಥಾನಗಳಲ್ಲಿ ದರ್ಶನಕ್ಕೆ ಮುಕ್ತ ಅವಕಾಶ ನೀಡಿ ಅಸ್ಪೃಶ್ಯತೆ ಆಚರಣೆ ಮಾಡುವವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಪ್ರತಿಯೊಬ್ಬರಿಗೂ ಗರ್ಭಗುಡಿಯೊಳಗೆ ಪ್ರವೇಶ ನೀಡಲು ದಿಟ್ಟ ನಿರ್ಧಾರ ಕೈಗೊಂಡು ಸುತ್ತೋಲೆ ಹೊರಡಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ತಮ್ಮಲ್ಲಿ ಕೋರಲಾಗಿದೆ. ಜೈ ಭೀಮ್, ನಮೋ ಬುದ್ಧಾಯ.